ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಹಿಂದೆನೂ ಕೂಡ ಬಹಳ ದೊಡ್ಡ ಅಂತರದಲ್ಲಿ ಬಿಜೆಪಿಯಿಂದ ಅವರು ಗೆದ್ದು ವಿಶೇಷವಾಗಿ ಶಿಕ್ಷಕರಿಗೆ ಸಮಸ್ಯೆ ಬಗ್ಗೆ ಸ್ಪಂದನೆ ಮಾಡಿ
ಕ್ಯಾಮ್ರಾ ಬಿದ್ದೋಯ್ತು ತಿರ್ಗಾ ನೋಡ್ಕೊಪ್ಪ ನೀನು.
ಮತ್ತೊಮ್ಮೆ ಶಿಕ್ಷಕರ ಒತ್ತಾಯದ ಮೇರೆಗೆ ಮತ್ತು ಪಾರ್ಟಿ ಒತ್ತಾಯದ ಮೇರೆಗೆ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇವತ್ತು ಕುಮಾರಸ್ವಾಮಿ ಅವರು
ಬಿಟ್ಬಿಡಪ್ಪ ಅದು ನಾಯಿ.
ಮತ್ತು ಅಶ್ವಥ್ ನಾರಾಯಣ ಅವರು, ನಾವು ಎಲ್ಲರೂ ನಮ್ಮ ಲೋಕಸಭಾ ಸದಸ್ಯರು, ನಾವೆಲ್ಲರೂ ಕೂಡ ಇವತ್ತು ಈ ಚುನಾವಣೆಯನ್ನ ಗೆಲ್ಲಬೇಕು, ಕಳೆದ ಬಾರಿಗಿಂತ ಹೆಚ್ಚು ದೊಡ್ಡ ಅಂತರದಲ್ಲಿ ಗೆಲ್ಲಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಇಲ್ಲಿ ಬಂದಿದ್ದೀನಿ. ವಿಶೇಷವಾಗಿ ಶಿಕ್ಷಣ ರಂಗಕ್ಕೆ ನಮ್ಮ ಸರ್ಕಾರ ಇದ್ದಾಗ, ಯಡಿಯೂರಪ್ಪ ಅವರು ಮತ್ತು ಬೊಮ್ಮಾಯಿ ಸರ್ಕಾರ ಇದ್ದಾಗ ಅವರ ಹಲವಾರು ಬೇಡಿಕೆಗಳನ್ನ ಈಡೇರಿಸಿದೆ. ಮತ್ತೆ ನಮ್ಮ ಅಶ್ವಥ್ ನಾರಾಯಣ ಅವರು ಶಿಕ್ಷಣ ಸಚಿವರಾಗಿ ಶಿಕ್ಷಕರಿಗೆ, ಅದರಲ್ಲೂ ಗುತ್ತಿಗೆ ಶಿಕ್ಷಕರಿರ್ಬೋದು, ಇವರೆಲ್ಲರಿಗೂ ಕೂಡ ಅವರ ವೇತನವನ್ನು ಹೆಚ್ಚು ಮಾಡುವಂತ ಒಂದು ಒಳ್ಳೆಯ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇದೆಲ್ಲನೂ ಕೂಡ ಶಿಕ್ಷಕರ ಗಮನದಲ್ಲಿದೆ. ಆ ದೃಷ್ಟಿಯಿಂದ ಎ ನಾರಾಯಣ ಸ್ವಾಮಿ ಅವರು ಅತಿ ದೊಡ್ಡ ಅಂತರದಲ್ಲಿ ಗೆಲ್ತಾರೆ. ಆ ರೀತಿಯಾದಂಥ ಚುನಾವಣಾ ಪ್ರಚಾರ ಎಲ್ಲವನ್ನ ಈಗಾಗಲೇ ಮಾಡಿದ್ದಾರೆ. ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಲೂಟಿಕೋರ ಸರ್ಕಾರ. ಈಗಾಗಲೇ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತೇಳಿ ಲೂಟಿ ಬೆಂಗಳೂರು ಮಾಡಿದ್ದಾರೆ. ಮತ್ತೆ ಮೊನ್ನೆ ಬರಗಾಲ ಬಂದಾಗ ಇಡೀ ಬೆಂಗಳೂರಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಬಂದು ವಿದೇಶಿ ಪತ್ರಿಕೆಗಳಲ್ಲೂ ಕೂಡ ಬೆಂಗಳೂರಿಗೆ ಯಾರು ಹೋಗಬೇಡಿ, ಅಲ್ಲಿ ಯಾವುದೇ ಸಂಸ್ಥೆಗಳನ್ನ ಸ್ಥಾಪನೆ ಮಾಡಬೇಡಿ. ವಿಶೇಷವಾಗಿ ಕೇರಳದ ಒಬ್ಬ ಸಚಿವರು ಬೆಂಗಳೂರಿಗೆ ಹೋಗಬೇಡಿ, ಅಲ್ಲಿ ಕುಡಿಯೋ ನೀರಿಲ್ಲ, ಕೇರಳಕ್ಕೆ ಬನ್ನಿ ಅಂತ ಪತ್ರ, ಸ್ವತಃ ಪತ್ರ ಬಂದಿದೆ. ಇವತ್ತು ಕೈಗಾರಿಕೆಗಳು ಎಲ್ಲನೂ ಕೂಡ ಚೆನ್ನೈ ಕಡೆ ಹೋಗ್ತಾ ಇದೆ, ಹೈದರಾಬಾದ್ ಕಡೆ ಹೋಗ್ತಾ ಇದೆ. ಬಂಡವಾಳ ಏನು ಹೂಡಿಕೆ ಆಗ್ಬೇಕಾಯ್ತು, ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಹೂಡಿಕೆ ಆದಂತ ಬಂಡವಾಳಗಳು ಇವತ್ತು ವಾಪಸ್ ಹೋಗುವಂತ ಪರಿಸ್ಥಿತಿ ಬಂದಿದೆ. ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಪೂರ್ತಿ ಕುಸಿದೋಗಿದೆ. ದಿನನಿತ್ಯ ಪತ್ರಿಕೆಯನ್ನ ತೆಗೆದಾಗ, ಟಿವಿಗಳನ್ನ ನೋಡಿದಾಗ ದಿನ ಕೊಲೆ ಸುಲಿಗೆ. ಕಾಲೇಜ್ಗೆ ಹೋದಂತ ಹೆಣ್ಮಕ್ಳು ಮನೆಗೆ ವಾಪಸ್ ಬರಲ್ಲ, ಕೆಲ್ಸಕ್ಕೆ ಹೋದಂತ ಹೆಣ್ಮಕ್ಳು ವಾಪಸ್ ಬರಲ್ಲ. ಈ ತರದ ಪರಿಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗಿದೆ. ಕಾಂಗ್ರೆಸ್ ಸರ್ಕಾರ ಒಂದ್ ರೀತಿ ಮಹಿಳೆಯರಿಗೆ ಬದುಕುವಂತ ಗ್ಯಾರಂಟಿನೂ ಕಿತ್ಕೊಂಡ್ಬಿಟ್ಟಿದೆ. ರಾಜ್ಯದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕಾರ್ಯನೂ ಮಾಡಿಲ್ಲ. ಹಣ ಕೇಳಕ್ ಹೋದ್ರೆ ಶಾಸಕರು ಕೇಳ್ಬೇಡ್ರಿ, ನೀವು ಒಂದು ಗ್ಯಾರಂಟಿ ಮಾತ್ರ ನಮ್ಮ ಹತ್ರ ಇರೋದು, ಗ್ಯಾರಂಟಿಗೆ ಹಣ ಒಂದ್ಸಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಇವತ್ತು ಹಾಲು ಉತ್ಪಾದಕರು ಏನಿದ್ದಾರೆ ರೈತರು, ಅವರಿಗೆ ಸುಮಾರು ಎಂಟ್ನೂರಿಂದ ಒಂಬೈನೂರು ಕೋಟಿ ಹಣ ಕೊಡ್ಬೇಕು. ಕಳೆದ ಏಳು ತಿಂಗಳಿಂದ ಕೊಟ್ಟಿಲ್ಲ. ವೇತನ ಇಲ್ಲ, ಆಂಬುಲೆನ್ಸ್ ಡ್ರೈವರ್ಗಳಿಗೆ ವೇತನ ಇಲ್ಲ, ನಮ್ಮ ಸಾರಿಗೆ ಇಲಾಖೆಯ ನೌಕರರಿಗೆ ವೇತನ ಇಲ್ಲ. ಇವತ್ತು ಎಷ್ಟು ಅಧ್ವಾನ ಎದ್ದೋಗಿದೆ ಅಂದ್ರೆ, ಈ ಟೀಚರ್ ನೇಮಕಾತಿಯನ್ನ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಸೆಕ್ಯೂರಿಟಿ ಏಜೆನ್ಸಿಗೆ ಕೊಟ್ಟಿದ್ದಾರೆ. ಇದಕ್ಕಿಂತ ಮಾನಗೇಡಿ ಸರ್ಕಾರ ಇನ್ನ ಇರಕ್ ಸಾಧ್ಯ ಇಲ್ಲ. ಯಾವುದೋ ಒಂದು ಶಿಕ್ಷಣ ತಜ್ಞರ ಒಂದು ಸಂಸ್ಥೆ ಇದ್ರೆ ಆ ಮಾನ ಮಾನದಂಡ ಆಧಾರದ ಮೇಲೆ ಕೊಡ್ಬೇಕಾಗಿದೆ. ಇವರು ಸೆಕ್ಯೂರಿಟಿ ಏಜೆನ್ಸಿ ಅವ್ರಿಗೆ ಏನು ಕಾರ್ಪೊರೇಷನ್ ಸ್ಕೂಲ್ ಕಾವಲ್ ಕಾಯಕ್ ಕೊಡ್ತಾ ಇದ್ದಾರ, ಇಲ್ಲ ಪಾಠ ಮಾಡಕ್ ಕೊಡ್ತಾ ಇದ್ದಾರ? ಈ ತರ ಒಂಥರ ಡೊಂಬರಾಟ ಆಡ್ತಾ ಇರುವಂತ ಸರ್ಕಾರ ಕರ್ನಾಟಕದಲ್ಲಿದೆ. ಇನ್ನು ಇವತ್ತು ಬಹಳ ಇವತ್ತು ನೂರ ಎಂಬತ್ತೇಳು ಕೋಟಿ ಹಣ ಶಿವಮೊಗ್ಗದಲ್ಲಿ ಚಂದ್ರಶೇಖರ್ ಅನ್ನೋ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಸಂಜೆ ಅಕೌಂಟೆಂಟ್. ಅವ್ರು ಬರ್ದಿಟ್ಟಿದ್ದಾರೆ ಡೆತ್ ನೋಟ್ ಅಲ್ಲಿ, ಮಂತ್ರಿಗಳು ಸೇರಿ ಅವ್ರು ಯಾರ್ಯಾರು ಅಧಿಕಾರಿಗಳು ನನ್ನ ಹತ್ರ ಹಣ ತೆಗೆದುಕೊಂಡಿದ್ರು ಎಲ್ಲ ಅಂಕಿ ಅಂಶಗಳು ಇವತ್ತು ನೂರ ಎಂಬತ್ತೇಳು ಕೋಟಿ ಹಣ ಅವ್ಯವಹಾರ ಆಗಿದೆ, ನನ್ನ ಸಾವಿಗೆ ಇವರೆಲ್ಲ ಕಾರಣ ಅಂತೇಳಿ ಬರೆದು ಡೆತ್ ನೋಟ್ ಬರ್ದಿರೋದು. ಇವತ್ತು ಇದಕ್ಕಿಂತ ಈ ಸರ್ಕಾರ ಲೂಟಿ ಸರ್ಕಾರ, ಈ ಸರ್ಕಾರ ಜನರನ್ನ ಲೂಟಿ ಮಾಡ್ತಾ ಇದೆ ಅನ್ನೋದಕ್ಕಿಂತ ಇದಕ್ಕಿಂತ ಸಾಕ್ಷಿ ಇನ್ನೇನ್ ಬೇಕು? ಮುಖ್ಯಮಂತ್ರಿಗಳು ಕೇಳ್ತಾ ಇದ್ರು ಸಿದ್ದರಾಮಯ್ಯನವರು, ದಾಖಲೆ ಕೊಡ್ರಿ ಲೂಟಿ ಸರ್ಕಾರ ಅಂತ ಹೇಳ್ತೀರಾ, ನಾವೆಲ್ಲಿ ಲೂಟಿ ಮಾಡಿದ್ದೀರಿ ಅಂತ. ಈಗ ದಾಖಲೆ ಕೊಟ್ಟಿದ್ದೀನಿ, ನೂರ ಎಂಬತ್ತೇಳು ಕೋಟಿ ಲೂಟಿ ಮಾಡಿರೋದು ನಿಮ್ಮ ಅಧಿಕಾರಿ ಅಕೌಂಟೆಂಟೇ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಬಿಟ್ಟಿದ್ದಾರೆ. ಇವತ್ತು ಎಫ್ ಐ ಆರ್ ಮಾಡಿ ಅಂತ ಹೇಳಿದ್ರೆ ಎಫ್ ಐ ಆರ್ ಮಾಡೇ ಇಲ್ಲ. ಅವ್ರಿಗೆ ಯಾರ್ಯಾರು ಬೇಕೋ ಅವ್ರ ಹೆಸರು ಮಾತ್ರ ಬರ್ತಾರೆ, ಮಂತ್ರಿ ಅದ್ರಲ್ಲಿ ಮಂತ್ರಿ ಅಂತ ಬರ್ದಿದ್ದಾರೆ. ನಾನು ಕಾಪಿ ಕೊಡ್ತೀನಿ ನಿಮ್ಗೆ, ಕಾಪಿ ನಾನು ಕಳ್ಸ್ಕೊಡ್ತೀನಿ. ಮಂತ್ರಿ ಅಂತ ಬರ್ದಿದ್ದಾರೆ ಅದರಲ್ಲಿ, ಇಲಾಖೆಗೆ ಸಂಬಂಧಪಟ್ಟಂತ ಮಂತ್ರಿ ಅಂತಾನೆ ಬರ್ದಿದ್ದಾರೆ. ಕೇಳಿದ್ರೆ ಪೊಲೀಸರು ಹೆಸರು ಬರ್ದಿಲ್ಲ ರೀ, ಅದಕ್ಕೆ ನಾವು ಹಾಕಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಈ ಸರ್ಕಾರ ಭ್ರಷ್ಟಾಚಾರವನ್ನ ಮಾಡ್ತಾ ಇದೆ. ನರೇಂದ್ರ ಮೋದಿ ಅವರು ಹೇಳಿದ್ರು, ಕರ್ನಾಟಕದ ದುಡ್ಡೆಲ್ಲ ಲೂಟಿ ಮಾಡಿ ಬೇರೆ ಬೇರೆ ಮಧ್ಯಪ್ರದೇಶ, ರಾಜಸ್ಥಾನ ಎಲೆಕ್ಷನ್ಗಳಿಗೆ ಕಳಿಸ್ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇದು ನಿಜ ಆಗಿದೆಯಲ್ಲ. ಈಗ ಸತ್ಯ ಆಗಿದೆ. ಅದು ಇದಕ್ಕಿಂತ ಅಂಗೈ ಒಣಗೆ ಕನ್ನಡಿ ಬೇಕಾ ನಿಮ್ಗೆ? ಮುಖ್ಯಮಂತ್ರಿಗಳಿಗೆ ಏನಾದ್ರೂ ಗೌರವ ಇದ್ರೆ ಇಂಥ ಒಂದು ಭ್ರಷ್ಟಾಚಾರ ನಡೆದು ದಾಖಲೆ ಸಮೇತ ಒಬ್ಬ ಅಕೌಂಟೆಂಟ್ ಬರೆದು ಡೆತ್ ನೋಟ್ ಬರೆದು ಸತ್ತಿದ್ದಾರೆ ಅಂದ್ರೆ ಇದಕ್ಕಿಂತ ದೊಡ್ಡ ದಾಖಲೆ ಇನ್ನೆಲ್ಲಿ ಸಿಗ್ಬೇಕು ನಿಮ್ಗೆ? ಮುಖ್ಯಮಂತ್ರಿಗಳ ಗೌರವ ಇದ್ರೆ ಈ ಭ್ರಷ್ಟಾಚಾರದ ಮಾಡಿದರೆ ಆಗಿದೆ ಅನ್ನೋದು ಸಾಬೀತಾಗಿರೋದ್ರಿಂದ ಮುಖ್ಯಮಂತ್ರಿಗಳು ಗೌರವ ಇದ್ರೆ, ಅವ್ರ ಮಾನ ಮರ್ಯಾದೆ ಏನಾನ ಇದ್ರೆ ಈ ಸರ್ಕಾರಕ್ಕೆ ಮುಖ್ಯಮಂತ್ರಿ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಅಷ್ಟು ದೊಡ್ಡ ಭ್ರಷ್ಟಾಚಾರದ ಕೂಪದಲ್ಲಿ ಈ ಸರ್ಕಾರ ಮುಳುಗಿದೆ. ಯಾರು ಏನ್ ಕೇಳಿದ್ರು ಗ್ಯಾರಂಟಿ ಕೊಟ್ಟಿಲ್ವಾ, ಗ್ಯಾರಂಟಿ ದುಡ್ಡು ಕೊಟ್ಟಿಲ್ವಾ ಅಂತ ಹೇಳ್ತಾರೆ ಹೊರತು ಇದುವರೆಗೂ ರಾಜ್ಯದಲ್ಲಿ ಒಂದೇ ಒಂದು ಕೆಲಸನೂ ಕೂಡ ಒಬ್ಬ ಎಂ ಎಲ್ ಎ ಹೋಗಿ ಒಂದು ಲೆಟರ್ ಕೊಟ್ಟರು ಕೂಡ ಅದನ್ನು ತೆಗೆದು ಕಸದ ಬುಟ್ಟಿಗೆ ಹಾಕುವಂತ ಕೆಲಸವನ್ನ ಇಡೀ ಮಂತ್ರಿಗಳು, ಮುಖ್ಯಮಂತ್ರಿಗಳು ಮಾಡ್ತಾರೆ. ಒಂದು ಕೆಲಸನೂ ಆಗಿಲ್ಲ. ಇಷ್ಟು ಭ್ರಷ್ಟಾಚಾರದಲ್ಲಿ ಮುಳುಗಿರುವಂತ ಸರ್ಕಾರಕ್ಕೆ ಜನ ಈ ಚುನಾವಣೆಯಲ್ಲಿ ಸರಿಯಾದಂತಹ ಪಾಠವನ್ನ ಕಲಿಸ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.